ನಮಸ್ತೆ, Shree ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನನ್ನ ಹಿಂದಿನ ವಿಡಿಯೋದಲ್ಲಿ ವರ್ಷ ಪೂರ್ತಿ ಹೂವಿರುವಂಥ ಎರಡು ಗಿಡದ ಬಗ್ಗೆ ನಾನು ತಿಳಿಸಿದ್ದೆ. ಈಗ ನಾನು ಮೂರನೇ ಗಿಡದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಈವರೆಗೆ ಸಬ್ಸ್ಕ್ರೈಬ್ ಮಾಡಿದಂಥ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ನು ನಿಮಗೆ ಮೊದಲು ತಲುಪುತ್ತೆ. ಗಿಡದಲ್ಲಿ ಯಾವಾಗಲೂ ಗಿಡದ ತುಂಬ ಹೂವಾದರೆ ನಮಗೆ ಕಣ್ಣಿಗೆ ಒಂದು ರೀತಿ ಹಬ್ಬ. ಅದೇ ರೀತಿ ಆ ಕಣ್ಣಿಗೆ ಹಬ್ಬವನ್ನು ಕೊಡುವಂಥ ಮತ್ತೊಂದು ಗಿಡ ಜಿರೇನಿಯಮ್ಮು ಅಂತ ಅನ್ಕೋತೀನಿ ನಾನು. ಇದು ತುಂಬ ಹೂ ಬಿಡುತ್ತೆ, ಯಾವಾಗಲೂ ವರ್ಷ ಪೂರ್ತಿ ಹೂ ಬಿಡುತ್ತೆ. ಈ ಗಿಡವನ್ನು ಹೇಗೆ ಬೆಳೆಸೋದು ಮತ್ತೆ ಅದ್ರ ಕೇರ್ ಹೇಗೆ ಮಾಡೋದು ಅಂತಲೂ ನಾನು ತಿಳಿಸ್ತೀನಿ. ಇಲ್ಲಿ ಒಂದು ಪಾಟ್ ತಗೊಂಡು ಪಾಟ್ಗೆ ಈರುಳ್ಳಿ ಸಪ್ಪೆಯನ್ನು ಹಾಕಿದ್ದೀನಿ. ಕಟಿಂಗಿಂದ ಬೆಳೆಸಿದಂಥ ಜಿರೇನಿಯಂ ಗಿಡವನ್ನು ನಾನು ಇದಕ್ಕೆ ಹಾಕ್ತೀನಿ. ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿಟ್ಕೊಂಡಿದ್ದೀನಿ. ನಂತರ ಮೂವತ್ತು ಪರ್ಸೆಂಟು ಹಳೆಯದಾದ ಸಗಣಿ ಗೊಬ್ಬರ ಮತ್ತೊಂದು ಎಪ್ಪತ್ತು ಪರ್ಸೆಂಟ್ ಮಣ್ಣಿನ ಮಿಶ್ರಣವನ್ನು ಮಾಡಿಟ್ಕೊಂಡಿದ್ದೀನಿ, ಅದನ್ನೇ ನಾನಿಲ್ಲಿ ಹಾಕ್ತೀನಿ. ಮತ್ತು ಕೋಳಿ ಗೊಬ್ಬರ, ಒಂದು ಸ್ವಲ್ಪ ಕೋಳಿ ಗೊಬ್ಬರವನ್ನು ಹಾಕ್ತೀನಿ. ಸ್ವಲ್ಪ ಕಹಿಬೇವಿನ ಹಿಂಡಿ, ಇದು ಕಹಿಬೇವಿನ ಹಿಂಡಿಯನ್ನು ಹಾಕ್ತೀನಿ. ಅಂದರೆ ಇದೆರಡು ರೋಗ ನಿರೋಧಕ ಶಕ್ತಿ ಇದೆ ಇದರಲ್ಲಿ, ಮತ್ತು ಅದು ಒಂದು ರೀತಿ ಗೊಬ್ಬರವನ್ನು ಗೊಬ್ಬರ ಹಾಗೂ ಅದು ಕೆಲಸ ಮಾಡುತ್ತೆ. ಅದಕ್ಕೆ ಇವೆರಡನ್ನು ನಾನು ಹಾಕ್ತೀನಿ. ಈ ಗಿಡಕ್ಕೆ ಸ್ವಲ್ಪ ಗೊಬ್ಬರ ಬೇಕು. ಇದು ರೀತಿ ಕಟಿಂಗಿಂದ ಬೆಳೆಸಿದಂಥ ಗಿಡವನ್ನು ನಾನಿಲ್ಲಿ ಹಾಕ್ತೀನಿ. ಇದು ಅಷ್ಟು ಪೂರ್ತಿ ಮಣ್ಣನ್ನು ಹಾಕಲ್ಲ, ಸ್ವಲ್ಪ ಮಣ್ಣನ್ನು ತೆಗೆದು ಈ ಗಿಡವನ್ನು ಈ ರೀತಿಯಾಗಿ ಹಾಕ್ತೀನಿ. ಮತ್ತೆ ಮಣ್ಣಿನ ಮಿಶ್ರಣವನ್ನು ಹಾಕಿ ಪೂರ್ತಿಯಾಗಿ ಫಿಲ್ ಮಾಡ್ತೀನಿ. ಎಪ್ಪತ್ತು ಪರ್ಸೆಂಟ್ ಮಾತ್ರ ಮಣ್ಣನ್ನು ಹಾಕ್ತೀನಿ, ಉಳಿದಂಥ ಸ್ಪೇಸನ್ನು ಹಾಗೆ ಬಿಡ್ತೀನಿ. ಗಿಡ ದೊಡ್ಡಾದ ಹಾಗೆ ಅದಕ್ಕೆ ನಾವು ಮಣ್ಣನ್ನು ಹಾಕ್ತಾ ಬರಬೇಕು. ಮತ್ತು ಈ ಗಿಡಕ್ಕೆ ತುಂಬ ನೀರನ್ನು ಹಾಕಬಾರ್ದು. ಒಂದು ಮೀಡಿಯಮ್ ಮಣ್ಣಲ್ಲಿ ಎಷ್ಟು ತೇವಾಂಶ ಇದೆಯೋ ಅಷ್ಟೇ ಸಾಕಾಗತ್ತೆ. ತುಂಬ ನೀರು ಹಾಕಿದಾಗ ಈ ಗಿಡ ಕೊಳೆಯುತ್ತೆ. ಇದಕ್ಕೆ ಒಂದು ಐದರಿಂದ ಆರು ಗಂಟೆ ಕಾಲ ಬಿಸಿಲಲ್ಲಿದ್ದರೂ ಏನೂ ಆಗಲ್ಲ. ಆದರೆ ಇದು ಮಳೆಗಾಲದಲ್ಲಿ ಸೇವಂತಿಗೆ ಗಿಡವನ್ನೇ ನಾವು ಯಾವ ರೀತಿ ಕೇರ್ ಮಾಡ್ತೀವೋ ಆ ರೀತಿ ಇದನ್ನು ಕೇರ್ ಮಾಡಬೇಕಾಗತ್ತೆ. ಇದಕ್ಕೆ ಸ್ವಲ್ಪ ನಾವು ಪಿಂಚಿಂಗ್ ಎಲ್ಲ ಮಾಡಬೇಕು. ಅಂದರೆ ಈ ತುದಿ ಎಲ್ಲ ನಾವು ಹಳೆ ಎಲೆಗಳನ್ನೆಲ್ಲ ತೆಗಿಬೇಕಾಗತ್ತೆ. ಮತ್ತು ಹೂ ಬಿಟ್ಟ ನಂತರ ನಾವು ಅದನ್ನೆಲ್ಲ ತೆಗಿಬೇಕು. ಈ ರೀತಿಯಾಗಿ ಹೂ ಬಿಟ್ಟ ನಂತರ ಹೀಗೆ ಕಡ್ಡಿಗಳನ್ನು ತೆಗೆದು ಹಾಕಬೇಕು. ಮತ್ತು ಈ ರೀತಿ ಪಿಂಚಿಂಗ್ ಮಾಡಬೇಕು. ಆಗ ಗಿಡ ಚೆನ್ನಾಗಿ ಬುಷಿಯಾಗಿ ಬೆಳೆಯುತ್ತೆ.
ಇದರಲ್ಲಿ ತುಂಬಾ ಕಲರ್ಸ್ ಇರುತ್ತೆ, ಡಬಲ್ ಕಲರ್ಸ್ ಸಿಂಗಲ್ ಎಲ್ಲ ಇರುತ್ತೆ. ಇದು ಎಲೆ ಎಲ್ಲ ಒಂದೇ ರೀತಿ ಕಾಣುತ್ತೆ. ಇದು ಯಾವ್ದು ಯಾವ ಕಲರ್ ಅಂತ ಗೊತ್ತಾಗಲ್ಲ, ನಂಗಂತೂ ಗೊತ್ತಾಗಲ್ಲ. ಅದಕ್ಕೆ ನಾವ್ ಏನ್ ಮಾಡ್ಬೇಕು ಅಂದ್ರೆ, ಈ ಗಿಡವನ್ನ ನಾವು ಯಾವ ಪಾಟಲ್ಲಿ ಇದೆಯೋ ಆ ಪಾಟಿನ ಪಕ್ಕದಲ್ಲೇ, ಅದೇ ಪಾಟ್ ಒಳಗೆ ಅಥವಾ ಆ ಪಾಟಿನ ಪಕ್ಕದಲ್ಲಿ ನಾವು ಆ ಕಟಿಂಗ್ಸ್ ಅನ್ನು ನಾವು ಅಲ್ಲಲ್ಲೇ ನೆಟ್ಟಿಟ್ಟುಕೊಂಡ್ರೆ ನಮ್ಗೆ ಆ ಕಲರ್ಸ್ ಹೋಗಲ್ಲ. ಇಲ್ಲ ಅಂದ್ರೆ ನಾವು ರೀಪಾಟ್ ಮಾಡಿದಾಗ ಒಂದೊಂದ್ಸಲ ಕಲರ್ಸ್ ಎಲ್ಲ ಹೋಗ್ಬಿಡತ್ತೆ. ಅದಕ್ಕೆ ನಾವು ಆ ರೀತಿಯಾಗಿ ಐಡಿಯಾ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿ ಅನ್ಸುತ್ತೆ. ಇದು ಬೇಸಿಗೆಯಲ್ಲಿ ತುಂಬಾ ಚೆನ್ನಾಗಿ ಹೂ ಬಿಡುತ್ತೆ, ತುಂಬಾ ಹೂ ಬಿಡುತ್ತೆ, ಯಾವಾಗ್ಲೂ ಇದು ತುಂಬಾ ಹೂ ಬಿಡುತ್ತೆ. ಈ ಜಿರೇನಿಯಂ ಅನ್ನ ನಾವು ಪದೇ ಪದೇ ರೀಪಾಟ್ ಮಾಡುವ ಅಗತ್ಯ ಇಲ್ಲ. ಅಂದ್ರೆ ನಾವು ಎರಡು ವರ್ಷಕ್ಕೊಂದ್ಸಲ ರೀಪಾಟ್ ಮಾಡಿದ್ರೆ ಸಾಕಾಗತ್ತೆ. ಅದನ್ನ ಒಂದ್ ನಾಲ್ಕರಿಂದ ಐದು ಇಂಚ್ ಬಿಟ್ಟು ನಾವು ಕಟಿಂಗ್ ಮಾಡ್ಬೇಕು. ಅದು ಮೇ ಎಂಡ್ ಹೀಗೆ ಕಟ್ ಕಟಿಂಗ್ ಮಾಡ್ಬೇಕು. ಆಮೇಲೆ ಮಳೆಗಾಲದಲ್ಲಿ ನಾವು ಕಟಿಂಗ್ ಮಾಡಬಾರ್ದು. ಅಂದ್ರೆ ಮಳೆಗಾಲದಲ್ಲಿ ಕಟಿಂಗ್ ಮಾಡಿದಾಗ ಗಿಡ ಕೊಳೆಯೋ ಸಾಧ್ಯತೆ ಇರುತ್ತೆ, ಸತ್ತೋಗತ್ತೆ. ಆ ಕಟಿಂಗ್ಸ್ ಅನ್ನೆಲ್ಲ ನಾವು ನೆಟ್ಟು ಮತ್ತೆ ಬೇರೆ ಹೊಸ ಗಿಡಗಳನ್ನು ಮಾಡಬಹುದು. ಸೆಪ್ಟೆಂಬರ್ ಅಕ್ಟೋಬರ್ ನಂತರ ಮತ್ತೆ ನಾವು ನಾವು ಮೇ ಎಂಡಿಗೆ ಏನಾದ್ರು ಕಟಿಂಗ್ ಮಾಡಿಲ್ಲ ಅಂದ್ರೆ ಸೆಪ್ಟೆಂಬರ್ ಅಕ್ಟೋಬರ್ ಟೈಮಲ್ಲಿ ನಾವು ಗಿಡವನ್ನು ಕಟಿಂಗ್ ಮಾಡಬಹುದು. ಇದಕ್ಕೆ ಗೊಬ್ಬರ ತುಂಬಾನೇ ಬೇಕು. ಅಂದ್ರೆ ಯಾವ ಗೊಬ್ಬರ ಹಾಕಿದ್ರು ಅಷ್ಟೇನು ಏನು ಆಗಲ್ಲ. ತುಂಬಾ ಲಿಕ್ವಿಡ್ಗಳನ್ನು ಹಾಕಬಾರ್ದು. ಗಿಡ ಸ್ವಲ್ಪ ಅದು ಕೆಂಪಾಗತ್ತೆ. ಕೆಂಪಾಗಿದೆ ಅಂದ್ರೆ ಅದಕ್ಕೆ ನೀರ್ ಹೆಚ್ಚಾಗಿದೆ ಅಂತಾನೆ ಅರ್ಥ. ಈ ಗಿಡದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಕೊಟ್ಟಿದ್ದೀನಿ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.